ವಂದನೆಗಳು. ಸಾರ್ವಜನಿಕರಲ್ಲಿ ಕೇಳಿಕೊಳ್ಳುವುದೇನೆಂದ್ರೆ, ಈಗ ನೀರು ಜಾಸ್ತಿ ಇರೋದ್ರಿಂದ, ಒತ್ತಡ ಜಾಸ್ತಿ ಇರೋದ್ರಿಂದ ಅಪಾಯ ಆಗುವ ಚಾನ್ಸಸ್ ಇದೆ. ಜೀವ ಹೋದ ನಂತರ ನಾವು ತರಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳೋದು, ದಯವಿಟ್ಟು ನೀರಿಗೆ ಇಳಿಬೇಡಿ, ಈಜಕ್ಕೂ ಹೋಗಬೇಡಿ. ದೋಣಿಯನ್ನು ಕೂಡ ಈ ಟೈಮಲ್ಲಿ ಬಿಡಕ್ಕೆ ಹೋಗೋದು ಸುರಕ್ಷತೆ ಅಲ್ಲ. ಅದರಿಂದ ಅದನ್ನು ಮೀನು ಹಿಡಿಯೋದು ಇದೆಲ್ಲ ಮಾಡಕ್ಕೆ ಹೋಗಬೇಡಿ. ಇದನ್ನ ನಾನು ನಿಮಗೆ ಹೇಳ್ಕೊತಾ ಇದ್ದೀನಿ. ಜೊತೆಗೆ ನಿಮ್ಮ ಸ್ವತ್ತುಗಳನ್ನು ಕೂಡ, ಈಗ ದನಕರುಗಳು ಇರ್ಬೋದು, ಎಲ್ಲವನ್ನು ಕೂಡ ಸುರಕ್ಷಿತವಾಗಿ ತೆಗೆದಿಡಿ. ಆಲ್ರೆಡಿ ನಿನ್ನೆನೂ ಮೊನ್ನೆನೂ ಕೂಡ ನಾವು ಮೈಕ್ ತಗೊಂಡು ಅನೌನ್ಸ್ ಎಲ್ಲ ಮಾಡಿದ್ದೀವಿ. ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀವಿ, ದಯವಿಟ್ಟು ನಿಮ್ಮ ಸ್ವತ್ತುಗಳನ್ನು ಮತ್ತೆ ನಿಮ್ಮ ಜೀವ ಕೂಡ ಇಂಪಾರ್ಟೆಂಟ್ ಆಗಿದೆ, ಅದನ್ನೆಲ್ಲ ಸುರಕ್ಷಿತವಾಗಿ ನೋಡ್ಕೊಳ್ಳೋ ದೃಷ್ಟಿಯಿಂದ ತುಂಬಾ ಕಾಳಜಿ ತಗೊಳ್ಳಿ ಅಂತ ಹೇಳ್ತಾ ಇದ್ವಿ.
live ಲ್ಲಿ ಇದ್ದೀನಿ, ಒಂದು ನಿಮಿಷ ಮಾತಾಡ್ತೀನಿ.
ಜೊತೆಗೆ ನಾವು ಪೊಲೀಸರನ್ನು ಕೂಡ ಹಾಕ್ತೀವಿ. ಈಗ ಇವತ್ತಿನ ಹೋಮ್ ಗಾರ್ಡ್ಸ್ ಕೂಡ ನಾವು ಸುರಕ್ಷಿತ ದೃಷ್ಟಿಯಿಂದ ಇಲ್ಲಿ ಹಾಕ್ಲಿ. ಧನ್ಯವಾದ.
ಸ್ಟೇಟ್ಮೆಂಟ್ ಅಲ್ಲಿ ತಗೊಳ್ಳೋದಪ್ಪ ನೀರು.
ಫೋಟೋ ತಗೋ ಬಿಡ.
ನಾನು ಕಳ್ಸಿ ಬಿಡಿ ಸರ್, ಎಂತ ಐತೆ.
ಅಲ್ಲ, ಒಂದು ಮಾತು ಹೇಳಿಲ್ಲ.
ಅಮ್ಮ ಬಂತು,
ಏನು ಇಲ್ಲ, ಸಾಹೇಬ್ರು ಕರ್ಕೊಂಬಂದು.
ಬಂದು ಬಿಡ. ಬರ್ಲಿ ಬಿಡ್ರಿ, ಇದೊಳ್ಳೆ ಸರಿ ಇಲ್ಲ. ರಕ್ಷಣಾ ಇಲಾಖೆ ಯಾರು ಬೇಕಾಗಿಲ್ವಲ್ಲ.
ಬನ್ನಿ ಬನ್ನಿ ಬನ್ನಿ. ಹೇಮಾವತಿ ಜಲಾನಯನ ಪ್ರದೇಶದಲ್ಲಿ ಹೆಚ್ಚಿನ ಮಳೆ ಆಗ್ತಾ ಹಿನ್ನೆಲೆಯಲ್ಲಿ ಈಗಾಗಲೇ ಗೊರೂರು ಜಲಾಶಯದಿಂದ ಹೆಚ್ಚಿನ ನೀರನ್ನ ಹೊರ ಬಿಡ್ತಾ ಇರೋದ್ರಿಂದ ಈಗಾಗಲೇ ನಮ್ಮ ನೀರಾವರಿ ಇಲಾಖೆಯವರು ಹೇಳಿದಾಗೆ 30ರಿಂದ 40 ಕ್ಯೂಸೆಕ್ಸ್ ನೀರು ಬರ್ತಾ ಇರೋದ್ರಿಂದ, 30-40 ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾ ಇರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಅದು ಪ್ರವಾಹ ಇರೋದ್ರಿಂದ ಈಗೇನು ಪ್ರವಾಹ ಆಗ್ತಕ್ಕಂಥ ಸ್ಥಳಗಳಿದೆ ಅಲ್ಲ, ಈಗಾಗಲೇ ಗ್ರಾಮ ಪಂಚಾಯತ್ಗಳಿಂದ ಎಲ್ಲ ಜನರು ಮತ್ತು ಜಾನುವಾರುಗಳು ಹೋಗಬಾರ್ದು ಅಂತ ಹೇಳಿ ಈಗಾಗಲೇ ಎಚ್ಚರಿಕೆಯನ್ನ ಮತ್ತು ಅವರಿಗೆ ಮನವರಿಕೆಯನ್ನ ಮಾಡಿಕೊಳ್ಳಲಾಗಿದೆ.
1000 ಕ್ಯೂಸೆಕ್.
ಜೊತೆಗೆ ಎಲ್ಲ ಕಡೆ ಬ್ಯಾನರ್ಗಳನ್ನು ಸಹ ಅಳವಡಿಸಲಾಗಿದೆ. ಜೊತೆಗೆ ಈಗಾಗಲೇ ಹಲವಾರು ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ನಮ್ಮ ಜಲಾನಯನ ಇಲಾಖೆ ಆಗಿರ್ಬೋದು, ಎಲ್ಲರೂ ಮತ್ತು ನಮ್ಮ ಕಂದಾಯ ಇಲಾಖೆಯವರಾಗಿರ್ಬೋದು, ಎಲ್ಲರೂ ಸೇರಿ ನಾವು ಈ ಒಂದು ಯಾವುದೇ ರೀತಿಯಾದಂಥ ಅನಾಹುತಗಳು ಈ ತಾಲೂಕಿನಲ್ಲಿ ನಡಿಬಾರ್ದು ಅಂತ ಹೇಳಿ ನಾವು ಆದಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಸಹ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಈ ಒಂದು ಪ್ರವಾಹದ ಸ್ಥಿತಿಯಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.